ಬಾರಿ ಉಡುಪಿಯಲ್ಲಿ ಜನವರಿ ಹದಿನೇಳಕ್ಕೆ ಪರ್ಯಾಯೋತ್ಸವವಿದೆ. ಅದು ನಮ್ಮ ಪರ್ಯಾಯ ಅಂತೇಳಿದರೆ ಈ ಬಾರಿ ನಮಗೆ ಒಂದು ನಾಡ ಹಬ್ಬ ಅಂತೇಳಿ ಹೇಳ್ಬೋದು. ಈ ಬಾರಿಯ ವಿಶೇಷತೆ ಅಂತ ಹೇಳಿದರೆ ಅಂತಾರಾಜ್ಯ ಮಟ್ಟಗಳಲ್ಲಿ ಪರ್ಯಾಯ ಉತ್ಸವವನ್ನು ನೋಡಲು ಬಹಳಷ್ಟು ಜನರು, ಲಕ್ಷಗಟ್ಟಲೆ ಜನರು ಬರುವ ನಿರೀಕ್ಷೆ ಇದೆ ಅಂತೇಳಿ ಒಂದು ಈಗಾಗಲೇ ಒಂದು ಹೇಳ್ತಾ ಇದ್ದಾರೆ. ಆಕೆ ಯಾಕಂತ ಹೇಳಿದರೆ ನಮ್ಮ ಪರ್ಯಾಯೋತ್ಸವದ ಮೆರವಣಿಗೆಯು ಜೋಡುಕಟ್ಟೆಯಿಂದ ಹೊರಟು ನಮ್ಮ ಕೋರ್ಟ್ ರಸ್ತೆ, ಡಯಾನ ವೃತ್ತ ಮತ್ತು ಕೊಳದಪೇಟೆ, ತೆಂಕುಪೇಟೆಗೆ ಹೋಗುವಂಥ ಮಾರ್ಗ ಹಿಂದಿನ ಹಿಂದಿನಿಂದಲೂ ಬರುವಂಥ ರಿವಾಜು. ಅಲ್ಲಿ ಏನಾಗಿದೆ ಅಂತ ಹೇಳಿದರೆ ತೆಂಕಪೇಟೆ ನಮ್ಮ ಇಲ್ಲಿ ಜೋಡುಕಟ್ಟೆಯಿಂದ ನಮ್ಮ ಡಯಾನ ವೃತ್ತದಲ್ಲಿ ಬರುವಾಗ ಡಯಾನ ವೃತ್ತದಲ್ಲಿ ಒಂದು ಬೃಹತ್ ಗಾತ್ರದ ಸಿಗ್ನಲ್ ಲೈಟ್ ಕಂಬ ಮತ್ತು ಅದಕ್ಕೆ ಬೇಕಾಗುವ ಪರಿಕರವನ್ನು ಅಲ್ಲಿ ಶೇಖರಣೆ ಮಾಡಿ ಇಟ್ಟಿದ್ದಾರೆ. ಅದು ಕೂಡ ಒಂದು ಕಡೆ ಫುಟ್ಪಾತಲ್ಲಿ ಶೇಖರಣೆ ಮಾಡಿ ಇಟ್ಟಿದ್ದಾರೆ. ಅದು ಅಲ್ಲದೆ ಅದರಲ್ಲಿ ದೊಡ್ಡ ದೊಡ್ಡ ಸರಳುಗಳು, ಕಡ್ಡಿಯಂತರ ಸರಳುಗಳು ಒಂದು ಇದ್ದ ಕಾರಣ ಜನರಿಗೆ ಬಹಳಷ್ಟು ತೊಂದರೆ ಆಗುವಂಥದ್ದು ಅಂಥದ್ದಿದೆ. ಅದೂ ಅಲ್ಲದೆ ಅಲ್ಲಿ ಗಿಡಗಂಟಿಗಳು ಬೆಳೆದು ವಿಷಜಂತುಗಳು ನಿಂತು ರಾತ್ರಿ ಬರುವ ಜನರಿಗೆ ಒಂದು ಅನಾಹುತ ಆಗುವ ಸಂದರ್ಭಗಳು ಇರ್ತದೆ. ಅದೂ ಅಲ್ಲದೆ ಆ ಪೈಪುವಿನ ಒಳಗಡೆ ಶೇಖರಣೆ ಒಂದು ತ್ಯಾಜ್ಯ ಏನು ಶೇಖರಣೆ ಕಸದ ತೊಟ್ಟಿಯಾಗಿ ಒಳಗಡೆ ತೇಶಿ ಶೇಖರಣೆ ಮಾಡಿಟ್ಟಿದ್ದಾರೆ. ಹಸಿ ಕಸ, ಒಣ ಕಸ ಅಂತೇಳಿ ಈಗಾಗಲೇ ಹೇಳುವ ನಗರಸಭೆ ಅದರ ಒಳಗೆ ಶೇಖರಣೆ ಮಾಡಿಟ್ಟಿದ್ದಾರೆ. ಆ ಶೇಖರಣೆ ಮಾಡುವ ಈ ಸಂದರ್ಭದಲ್ಲಿ ಅದರಲ್ಲಿ ಸೊಳ್ಳೆ ಉತ್ಪತ್ತಿಯಾಗಿ ಜನರಿಗೆ ಕಚ್ಚಿ ಅದು ಜನರಿಗೆ ರೋಗ ಬರುವಂಥ ನಿರೀಕ್ಷೆಗಳು ಬಹಳಷ್ಟಿದೆ. ಅದನ್ನು ನಗರಸಭೆ ಎಚ್ಚೆತ್ತುಕೊಂಡು ಅಥವಾ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಆ ತಕ್ಷಣ ನಮ್ಮ ಪರ್ಯಾಯೋತ್ಸವಕ್ಕೆ ಇದನ್ನು ತೆರವುಗೊಳಿಸಿ ಅಥವಾ ಅದನ್ನು ಅಳವಡಿಸಿ ಅಲ್ಲಿಗೆ ಎಲ್ಲೆಲ್ಲಿ ಬೇಕೋ ಅದನ್ನು ಅಳವಡಿಸಿ ಜನರಿಗೆ ಬೇಕಾಗುವಂಥ ಸೂಕ್ತ ವ್ಯವಸ್ಥೆಯನ್ನು ಕಲಿಸಬೇಕು. ಯಾಕಂದರೆ ಲಕ್ಷಾಂತರ ಬರುವ ಒಂದು ಈ ಬಾರಿಯ ಒಂದು ಪರ್ಯಾಯೋತ್ಸವಕ್ಕೆ ನಮ್ಮ ಉಡುಪಿಯನ್ನು ಈಗಾಗಲೇ ನಾವು ಉಡುಪಿಯ ಒಂದು ಗುಣಮಟ್ಟವನ್ನು ಕಾಪಾಡ್ತಿದ್ದೇವೆ. ಇನ್ನೂ ಆ ಗುಣಮಟ್ಟಕ್ಕೆ ನಾವು ತೊಂದರೆ ಕೊಡಬಾರ್ದು. ಅದಕ್ಕೋಸ್ಕರ ನಾನು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದೆ ಅಂತ ಹೇಳಿದರೆ ತಕ್ಷಣ ಬೇಕಾಗುವಂಥ ಸಿಗ್ನಲ್ ಲೈಟಿನ ಕಂಬ ಮತ್ತು ಅದಕ್ಕೆ ಬೇಕಾಗುವ ಪರಿಕರ ಏನಿದೆ ಅದನ್ನು ತೆಗೆದು ಜನರಿಗೆ ಬೇಕಾಗುವ ರೀತಿಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಪರ್ಯಾಯ ನೋಡಲು ವೀಕ್ಷಣೆ ಮಾಡಲು ಮಾಡಿಕೊಡಬೇಕಾಗಿ ನಾನು ವಿನಂತಿಸಿಕೊಳ್ತಿದ್ದೇನೆ.